ರೈಸ್ ಮನಿ ಇಟ್ಕೊಂಡು ಒಂದು ಕ್ಲಾಸ್ ನಡೆಯುತ್ತೆ ಇಡೀ ವಾರ ಹೇಗಿತ್ತು ಅಲ್ಲಿ ನಡೆದಂತ ಪ್ರೊಸೀಜರ್ ನನ್ಗೆ ಐ ವಾಸ್ ನಾಟ್ ಓಕೆ ಎಲ್ಲೋ ಒಬ್ರನ್ನ ಕೆಳಗೆ ಹಾಕಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡಿದೆ ಅವ್ರ ಮೇಲೆ ಹೋಗ್ತಾನೆ ಹೋದ್ರು ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸೇ ನಡೆಯೋದು ಸರ್ ಇ ಜಸ್ಟ್ ಲುಕ್ ಲೈಕ್ ಎಲ್ಲರೂ ಮೆಸ್ಟ್ ಟಫರ್ ಆಗಿದ್ದು ಬರೀ ಈಗ ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದರೂ ಪರವಾಗಿಲ್ಲ ಪಕ್ಕದವರು ಊಟ ಮಾಡಬಾರದು ಮಾಡುದ ಕಥೆ ಕಿಚ್ಚಿನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ ಪ್ರೈಸ್ ಮನಿ ಇಟ್ಕೊಂಡು ಒಂದು ಟಾಸ್ಕ್ ನಡೆಯುತ್ತೆ ಇಡೀ ವಾರ ಹೇಗಿತ್ತು ಅಲ್ಲಿ ನಡೆದಂತ ಪ್ರೊಸೀಜರ್ ನನ್ಗೆ ಐ ವಾಸ್ ನಾಟ್ ಓಕೆ ಎಲ್ಲೋ ಒಬ್ಬನ ಕೆಳಗೆ ಹಾಕಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡಿದೆ ಅವ್ರ ಮೇಲೆ ಹೋಗ್ತಾನೆ ಹೋದ್ರು ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ ಪಾಯಿಂಟ್ಲೆಸ್ ಲೆಸ್ ಆರ್ಗ್ಯುಮೆಂಟ್ಸ್ ನಡೆಯೋದು ಸರ್ ಜಸ್ಟ್ ಲುಕ್ ಲೈಕ್ ಎಲ್ಲರೂ ಮೆಸ್ಟಿಟ್ಟು ಬರೀ ಈಗ ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದ್ರೂ ಪರವಾಗಿಲ್ಲ ಪಕ್ಕದವ್ರು ಊಟ ಮಾಡಬಾರದು ಕಥೆ ಕಿಚನ್ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ ಪ್ರೈಸ್ ಮನಿ ಇಟ್ಕೊಂಡು ಒಂದು ಕ್ಲಾಸ್ ಕಡಿಯುತ್ತೆ ಇಡೀ ವಾರ ಹೇಗಿತ್ತು ಅಲ್ಲಿ ನಡೆದಂತ ಪ್ರೊಸೀಜರ್ ನನ್ಗೆ ಐ ವಾಸ್ ನಾಟ್ ಓಕೆ ಎಲ್ಲೋ ಒಬ್ಬನ ಕೆಳಗ್ ಹಾಕ್ಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡಿದೆ ಅವ್ರ ಮೇಲೆ ಹೋಗ್ತಾನೆ ಹೋದ್ರು ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸ್ ನಡೆಯೋದು ಸರ್ ಜಸ್ಟ್ ಲುಕ್ ಲೈಕ್ ಎಲ್ಲರೂ ಯು ಮೆಸ್ ಕಾಣಿಸಿದ್ದು ಬರೀ ಈಗ ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದ್ರೂ ಪರವಾಗಿಲ್ಲ ಪಕ್ಕದವರು ಊಟ ಮಾಡಬಾರದು ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ